ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಾನು ಅಂದುಕೊಂಡಂತೆ 180ಕ್ಕೂ ಹೆಚ್ಚು ವೈದ್ಯಕೀಯ ಸೀಟುಗಳು ನಮ್ಮ ಶಾಲೆಯಿಂದ ಆಯ್ಕೆಯಾಗಿರುವುದು ನಮ್ಮ ಶಾಲೆಯ ಹೆಮ್ಮೆ ಎಂದು ಶಾಲೆಯ ಮುಖ್ಯಸ್ಥರಾದ ಅಮಿತ್ ಗೌಡ ಪಾಟೀಲ್ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಜಯಪುರ ಮುಖ್ಯ ರಸ್ತೆಯಲ್ಲಿರುವಂಥ ನೂತನ ಆಕ್ಸ್ಫರ್ಡ್ ಶಾಖೆ ಶಾಲೆಯ ಆರಂಭದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಂಥ ಜ್ಯೂನಿಯರ್ ಜೀನಿಯಸ್ ಅವಾರ್ಡ್ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಮುದ್ದೇಬಿಹಾಳದಲ್ಲಿ ನಮ್ಮ ಆಕ್ಸ್ಫರ್ಡ್ ಸಂಸ್ಥೆಯನ್ನು ಆರಂಭಿಸುತ್ತಿರುವುದು ಯಾರ ಮೇಲೆ ದ್ವೇಷಕ್ಕಲ್ಲ, ನಾವು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಮುದ್ದೇಬಿಹಾಳದಲ್ಲಿ ಆರಂಭ ಮಾಡುತ್ತಿದ್ದೇವೆ. ಇಲ್ಲಿಯೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತೇವೆ ಎಂದು ಅಮಿತ್ ಗೌಡ ಪಾಟೀಲ್ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ 5, 6, 7 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಜೂನಿಯರ್ ಜೀನಿಯಸ್ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಪ್ರಥಮ ಸ್ಥಾನ 5ನೇ ತರಗತಿ ಅಪ್ಪಾಜಿ ಬಿರಾದಾರ ಹಾಗೂ ಎರಡನೇ ಸ್ಥಾನ ತೇಜಸ್ವಿನಿ ಗೋನಾಳ ಹಾಗೂ ಎರಡನೇ ಸ್ಥಾನವನ್ನು ಶಂಕರಗೌಡ ಪಾಟೀಲ, ಮೂರನೇ ಸ್ಥಾನವನ್ನು ಪ್ರಥಮ್ ಗೌಡ ಹಾಗೂ ಆರನೇ ತರಗತಿಗೆ ಒಂದನೇ ಸ್ಥಾನವನ್ನು ಶ್ರೇಯಸ್ ಮನಹಳ್ಳಿ, ಎರಡನೇ ಸ್ಥಾನವನ್ನು ಶ್ರೇಯಸ್ ಪೂಜಾರಿ, ಎರಡನೇ ಸ್ಥಾನವನ್ನು ದೀಕ್ಷಿತ್ ಅಲ್ಕಾವಟಿಗಿ ಹಾಗೂ ಮೂರನೇ ಸ್ಥಾನ ಮೂರು ಮಂದಿಗೆ ಹೋಗಿದ್ದು ಅಮೃತ್ ಸಿ ಕರೇಕಲ್ಲ, ಚೈತನ್ಯ ಹಾಗೂ ಪ್ರಾರ್ಥನಾ ಬಳೆಗಾರ್ ಸೇರಿದಂತೆ ಪಡೆದುಕೊಂಡರು. ಅಲ್ಲದೆ ಏಳನೇ ತರಗತಿಗೆ ಪ್ರಥಮ ಸ್ಥಾನವನ್ನು ಅಜಯ್ ಕುಮಾರ್ ಜಗ್ಗಲ್ಲ, ಎರಡನೇ ಸ್ಥಾನವನ್ನು ಅಭಯ್ ಎಸ್ ಸವನೂರ, ಮೂರನೇ ಸ್ಥಾನವನ್ನು ಶುಭಂ ಔಟಿ ಪಡೆದುಕೊಂಡರು. ಇನ್ನು 10ನೇ ತರಗತಿಗೆ ಸುಮಾರು 78 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಪ್ರಥಮ ಸ್ಥಾನ ಭರತ್ ಎಸ್ ಮುರುಗೇಶ್ವರ, ಎರಡನೇ ಸ್ಥಾನವನ್ನು ಜಯ ಸಜ್ಜನ, ಮೂರನೇ ಸ್ಥಾನವನ್ನು ಪವಿತ್ರ ಕೊಣ್ಣೂರು ಪಡೆದುಕೊಂಡರು. ಹಾಗೆ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಸಂಸ್ಥೆಯ ಮುಖ್ಯಸ್ಥ ಅಮಿತ್ ಗೌಡ ಪಾಟೀಲ ಹಾಗೂ ಹೂಗಾರ್ ಇಸ್ಮಾಯಿಲ್ ಸಿದ್ರಡ್ಡಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಿದರು.
ಜೂನಿಯರ್ ಜೀನಿಯಸ್ ಮತ್ತು ಜೀನಿಯಸ್ ಸ್ಟೂಡೆಂಟ್ ಅಂತ ಎಕ್ಸಾಮ್ ಮಾಡ್ತಿದ್ವಿ. ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಅದು ನಮ್ಮ ಮುದ್ದೇಬಿಹಾಳದಲ್ಲಿ ಒಂದು ನೂತನವಾದ ಕಟ್ಟಡ ನಿರ್ಮಿಸಿ ಈ ವರ್ಷ 2024-25ನೇ ಸಾಲಿನಲ್ಲಿ ಪ್ರಥಮ PUC ವಿದ್ಯಾರ್ಥಿಗೆ ಪ್ರಸ್ತಾವನೆ ಮಾಡು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಒಲವು ಕೊಟ್ಟು ಅವ್ರನ್ನ ಬದು ಕಟ್ಟುವಂತ ಕೆಲಸ ಮಾಡ್ತೀವಿ. ಇನ್ನೊಂದು ಪ್ರಶ್ನೆ ಕಾಡ್ತಿರುತ್ತೆ ಎಲ್ಲ ನಿಮಗೆ. ಏನ್ ಕಾಡ್ತಾ ಇದೆ ಅಂದ್ರೆ, ಏನಪ್ಪಾ ಆಕ್ಸ್ಫರ್ಡ್ ಪಾಟೀಲ್ ಸರ್ ಅಲ್ಲಿ ಸಿಕ್ಕಾಪಟ್ಟೆ ಹುಡುಗರು ಯಾಕೆ ಮುದ್ದೇಬಿಹಾಳಕ್ಕೆ ಇವರು ಕಾಲೇಜ್ ಮಾಡಿದ್ರು ಅಂತ. ಒಂದೇ ನಿಮಗೆ ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಕಾಲೇಜ್ ಸ್ಟಾರ್ಟ್ ಆಗೋದು ಬೆಳಗ್ಗೆ 7 ಗಂಟೆ. ಕರೆಕ್ಟಾಗಿ ಬಸ್ 6:50ಕ್ಕೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇರ್ಬೇಕು.
6:50ಕ್ಕಂದ್ರೆ ವಿದ್ಯಾರ್ಥಿ ಮನೆ 6 ಗಂಟೆ ಬಿಡಬೇಕು. ವಿದ್ಯಾರ್ಥಿ ಮನೆ 6 ಗಂಟೆ ಬಿಡ್ಬೇಕಾಗಿತ್ತಂದ್ರೆ ಅಲ್ಲಿ ಮನೇಲಿ ಅವ್ರ ತಾಯಿ, ಅವ್ರ ಅಜ್ಜಿ, ಅವ್ರ ಪೇರೆಂಟ್ಸ್ ಎಲ್ಲ 5 ಗಂಟೆಗೆ ಏಳ್ಬೇಕು. 5 ಗಂಟೆಗೆ ಎದ್ದು ಎಲ್ಲ ಅಡಿಗೆ ಮಾಡಿ ಹೇಳೋದಿಗೆ ಅದು ಯಾಕೋ ಕಷ್ಟ ಅನಿಸ್ತು ನಮಗೆ. ಅದಕ್ಕೆ ನಾವೆಲ್ಲ ಮುಂದಾಲೋಚನೆ ಇಟ್ಕೊಂಡ್ ಕೇಸಿ ಸ್ವಲ್ಪ ಅವ್ರ ತಂದೆ ತಾಯಿಗೆ ಅವ್ರ ಹೊರೆಯನ್ನು ಇಳಿಸ್ಬೇಕಂತ ನಮ್ಮ ಮುದ್ದೇಬಿಹಾಳದಲ್ಲಿ ನಾವು ಕಾಲೇಜನ್ನ ಮಾಡಿದ್ವಿ. ಸ್ವಲ್ಪ ದಯವಿಟ್ಟು ಬೇರೆಯವ್ರು ಯಾರು ನಮ್ಮ ದುರುದ್ದೇಶದಿಂದ ನೋಡ್ಬೇಡ. ಯಾಕಂದ್ರೆ ಏನಪ್ಪಾ ನಮ್ಮ ಅವ್ರು ಇಲ್ಲ, ಅದು ಯಾವುದೇ ಉದ್ದೇಶವನ್ನು ಇಟ್ಕೊಂಡು ನಾವು ಕಾಲೇಜನ್ನು ಮಾಡಿಲ್ಲ. ಸ್ವಲ್ಪ ಅವ್ರ ತಂದೆ ಮತ್ತು ತಾಯಿಗೆ ಈ ಹೊರೆಯನ್ನ ಕಡಿಮೆ ಮಾಡ್ಬೇಕಂತ ಕೇಸಿ ಅದ್ರ ಸಲಿಂದ ನಾವು ಕಾಲೇಜ್ ಮಾಡಿವಿ. ಬೇರೆ ಉದ್ದೇಶ, ಬೇರೆ ಕಾಲೇಜನ್ನು ತುಳಿಬೇಕು ಅದು ನಮ್ಮ ಮನಸ್ಸಲ್ಲಂತೂ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಕಾಲೇಜಲ್ಲಿ ವರ್ಕ್ ಮಾಡುವಂತ ಎಲ್ಲಾ ಶಿಕ್ಷಕರಲ್ಲಿ ಯಾವುದೇ ಕೆಟ್ಟ ಆಲೋಚನೆ ಯಾವುದೇ ಕಾರಣಕ್ಕೂ ಬರಂಗಿಲ್ಲ. ಇನ್ನೊಂದು ವಿಷಯ, ನಾವು ಲಾಸ್ಟ್ ಒಂದು 8-10 ತಿಂಗಳಿಂದ ನಾನೇ ಮಾತು ಕೊಟ್ಟಿದ್ದೆ. ಬೇಕಾದ್ರೆ ನನ್ನ ವಿಡಿಯೋಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೆ. ಏನಂತ ನಾನೇ ಮಾತು ಕೊಟ್ಟಿದ್ದೆ. ಯಾವಾಗ ನಾನು ಶಾಪುರದಲ್ಲಿ ಡಿಸೆಂಬರ್ದಲ್ಲಿ ಒಂದು ಎಕ್ಸಾಮ್ ಮಾಡಿದ್ದೆ, ಟ್ಯಾಲೆಂಟ್ ಹಂಟ್ ಅವಾರ್ಡ್ ಅಂತ ಎಕ್ಸಾಮ್ ಮಾಡಿದಾಗ, ಅದೇ ರೀತಿಯಲ್ಲಿ ಗದಗದಲ್ಲಿ ಮಾಸ್ಟರ್ ಮೈಂಡ್ ಅಂತ ಅವಾರ್ಡ್ ಎಕ್ಸಾಮ್ ಮಾಡಿದಾಗ, ಅದೇ ರೀತಿ CBSE only ಪ್ರತ್ಯೇಕವಾಗಿ CBSE exam ಮಾಡಿದಾಗ, ಅದೇ ರೀತಿಯಾಗಿ ಮೊನ್ನೆ 7ನೇ ತಾರೀಕು ಲಾಸ್ಟ್ ಬಂದು ಜೀನಿಯಸ್ ಅವಾರ್ಡ್ ಮಾಡಿದಾಗ ಏನಂತ ಮಾತು ಕೊಟ್ಟಿದ್ದೆ ಅಂದ್ರೆ, ಈ ವರ್ಷನೂ ಸಹಿತ 180 ವಿದ್ಯಾರ್ಥಿಗಳನ್ನ ಮೆಡಿಕಲ್ ಮಾಡೇ ಮಾಡ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಈ ಮುಖಾಂತರ ಹೇಳ್ತೀನಿ, ಆ ಮಾತನ್ನ ಉಳಿಸ್ಕೊಂಡಿನಿ. 180ಕ್ಕಿಂತ ಹೆಚ್ಚು ಮೆಡಿಕಲ್ ಕೊಟ್ಟೇ ಕೊಡ್ತೀನಂತ ಆ ಮಾತನ್ನ ಉಳಿಸ್ಕೊಂಡಿನಿ. ಯಾವಾಗಲೂ ನಮ್ಮ ಸಂಸ್ಥೆ ಪಾಟೀಲ್ ಸರ್ ಆಯ್ತು, ನಾನಾಯ್ತು, ಯಾವುದೇ ಕೊಟ್ಟ ಮಾತನ್ನು ತಪ್ಪಂಗಿಲ್ಲ, ಯಾವುದೇ ಕಾರಣಕ್ಕೂ ತಪ್ಪಂಗಿಲ್ಲ. ತಪ್ಪು ಮಕ್ಕಳು ಅಲ್ಲ ನಾವು, ಗ್ಯಾರಂಟಿ ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟೇ ಕೊಡ್ತೀವಿ. ಆದ್ರೆ ಎಲ್ಲ ಎಷ್ಟೋ ಜನ ಹೇಳತ್ತರು 180 ಸೀಟ್ ಏನ್ ಕೊಡ್ತಾರಪ್ಪ ಅಂತ. ಆಲ್ರೆಡಿ ಎಸ್ಟಿಮೇಟೆಡ್ ರಿಸಲ್ಟ್ ನೀವು ಪಾಂಪ್ಲೆಟ್ಸ್ ಅಲ್ಲಿ ನೋಡಿದಿರಿ. ಹೈಯೆಸ್ಟ್ 700 ಮೇಲೆ ಒಬ್ಬ ತೆಗ್ದಾನೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟು ರಿಸಲ್ಟ್ ಯಾರು ಕೊಟ್ಟಿಲ್ಲ. 600 ಮೇಲೆ 85 ಜನ ತೆಗೆದಾರೆ. ಅದೇ ರೀತಿಯಾಗಿ 560.
ಇಲ್ಲ. ಸೊ ಹೀಗಾಗಿ ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ನಾವು ಇಲ್ಲಿ ವಲಸೆ ಬರಬೇಕಾಗ್ಯದ ಅಂತ ಎಷ್ಟು ನಾವು ಜರ್ನಿ ಮಾಡಿ ನಮ್ಮ ಮಕ್ಕಳನ್ನು ಬಿಟ್ಟು ಬರಬೇಕು. ಮತ್ತೆ ಪಾಲಕರ ಸಭೆ ಆದಾಗ ಕಡ್ಡಾಯವಾಗಿ ನಾವು ಅಲ್ಲಿ ಹೋಗ್ಬೇಕು. ಅಷ್ಟು ದೂರ ಹೋಗಿ ಮಕ್ಕಳ ಶಿಕ್ಷಣವನ್ನ ನಾವು 2 ತಿಂಗಳಿಗೊಮ್ಮೆ ಏನೋ ನೋಡ್ಕೊಂಡು ಅಷ್ಟೇ ಒಂದು ಒಂದು ದಿನ ನಮ್ಮ ಸಮಯ ಕೊಡ್ತಾರೆ, ಮತ್ತೆ ನಮ್ಮ ಸಾಯಂಕಾಲ ಹೊರಗೆ ಹಾಕ್ಬಿಡ್ತಾರೆ. ನಮ್ಮ ಮಗು ಎಷ್ಟರ ಮಟ್ಟಿನ ಜೊತೆಗೆ ಆ ಶಿಕ್ಷಕರ ನೇಮಕಾತಿಯಲ್ಲೂ ಕೂಡ ನಮ್ಮನ್ನು ಸೇರಿಸಿಕೊಂಡು ನೀವು ಉಡುಪಿ ಹೋಗ್ರಿ, ಮಂಗಳೂರು ಹೋಗ್ರಿ, ಕೇರಳ ಹೋಗ್ರಿ, ಎಲ್ಲಿ ಸಾಧ್ಯಕ್ಕದ ಒಳ್ಳೆ ಶಿಕ್ಷಕರಿರ್ತಾರ, ಅದಕ್ಕೆ ಸ್ಯಾಲ್ರಿ ಕಾಂಪ್ರಮೈಸ್ ಆಗ್ಬೇಡ್ರಿ. ಪಾಲಕರು ನಮಗೆ ಹಣ ಕೊಡ್ತಾರ, ಅದ್ರ ತಕ್ಕ ನಾವು ಶಿಕ್ಷಣವನ್ನು ಕೊಡಬೇಕು. ನಮಗೆ ಇಲ್ಲಿ ಈ ಸಂಸ್ಥೆಯಿಂದ ಲಾಭ ಬೇಡ, ಅದರ ಬದಲಾಗಿ ಗುಣಾತ್ಮಕ ಶಿಕ್ಷಣ ಕೊಟ್ಟು ಪಾಲಕರ ಹಣ ಆ ಶಿಕ್ಷಕರಿಗೆ ಕೊಟ್ಟರೆ ಸಾಕು. ಒಳ್ಳೆ ಶಿಕ್ಷಣ ಕೊಡುವಂತ ಹೆಸರು ಆಗುವಂತ ಒಳ್ಳೆ ಶಿಕ್ಷಕರನ್ನ ತೆಗೆದುಕೊಡ್ರಿ ಅಂದಾಗ.
ಮಟ್ಟದಲ್ಲಿ ಈ ಸಂಸ್ಥೆ ತನ್ನ ಹೆಸರನ್ನ, ಛಾಪನ್ನ ಮೂಡಿಸಿದೆ. ಆಗಳ ಅಮಿತ್ ಅವರು ಕುಗ್ರಾಮ ಅಂದ್ರು. ಅಮಿತ್ ಅವರೇ, ಅದು ಕುಗ್ರಾಮ ಅಲ್ಲ. ಇವತ್ತ ನಾಗರಬೆಟ್ಟವನ್ನ ಇಂಟರ್ನೆಟ್ ನಲ್ಲಿ www.oxfordgroupofinstitute ಅಂತ ಸರ್ಚ್ ಮಾಡುವಂತ ಮಟ್ಟಕ್ಕೆ ಈ ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಬಹು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ ಈಗಾಗಲೇ. ಇದಕ್ಕೆ ನಿದರ್ಶನ ಅಂದ್ರೆ ಒಂದು ನೀಟ್ ರಿಸಲ್ಟ್ 700ಕ್ಕಿಂತ ಹೆಚ್ಚು ಅಂಕ ನೀಟ್ ಸ್ಕೋರ್ ಅನ್ನ ನಾವು SLC, PUC ಅಲ್ಲಿ ಎಕ್ಸಾಮ್ ದಲ್ಲಿ ರಿಸಲ್ಟ್ ಕೊಟ್ಟಿವಿ ಅಂದ್ರೆ ಅದು ದೊಡ್ಡದಲ್ಲ. ನೀಟ್ ಮತ್ತು CET ಅಲ್ಲಿ, JEE mains ಮತ್ತು ಅಡ್ವಾನ್ಸ್ ನಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನ ಕೊಟ್ಟಿವಿ ಅಂತಂದ್ರೆ ಇದಕ್ಕೆ ನಿದರ್ಶನ ಏನಪ್ಪಾ ಅಂದ್ರೆ ಈ ಸಂಸ್ಥೆಯಲ್ಲಿ ಕಲಿಕಾ ಮಟ್ಟದ ಬಗ್ಗೆ, ಆ ಕಲಿಕೆಯ ಗುಣಮಟ್ಟದ ಬಗ್ಗೆ ಬಹಳಷ್ಟು ಒತ್ತನ್ನ ನೀಡ್ತೈತೆ ಅನ್ನೋದಕ್ಕೆ ಅದು ನಮ್ಮ ಮೊನ್ನೆ ಬಂದಂತ ನೀಟ್ ಆನ್ಸರೇ ಅದಕ್ಕೆ ರಿಸಲ್ಟು. ಆ ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕಿನಲ್ಲೆಲ್ಲ, ನಮ್ಮ ಜಿಲ್ಲೆಯಲ್ಲೇ 700ಕ್ಕಿಂತ ಹೆಚ್ಚು ನೀಟ್ ಅಂಕವನ್ನ ಗಳಿಸಿದಂತ ಏಕೈಕ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್. ಈ ವೇದಿಕೆ ಮುಖಾಂತರ, ಚಪ್ಪಾಳೆ ತಟ್ಟುವುದ್ರ ಮುಖಾಂತರ.
ವಿದ್ಯಾರ್ಥಿಗಳ ಒಂದು ಆಗಮನ ಇರುತ್ತೆ. ಪ್ರತಿ ಪಾಲಕರ ಬಂದವರೆಲ್ಲ ಆಫೀಸಲ್ಲಿ ಕೇಳ್ತಾ ಇರೋದು ನಾಗರ ಬೆಟ್ಟ ಅಂತ ಒಂದು ಪದವನ್ನು ಬಳಸಿದ ತಕ್ಷಣವೇ ಸರ್ ಆಕ್ಸ್ಫರ್ಡ್ ಪಾಟೀಲ್ ಅಂತ ಫೇಮಸ್ ಅಲ್ಲ ನೀಟ್ಗೆ ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ಖುಷಿ ಪಡ್ಲಿಕ್ಕೆ ನಮ್ಗೆ ಒಂದು ಸಂತೋಷ ಅನಿಸ್ತಾ ಇದೆ. ಅದ್ರ ಜೊತೆಗೆ ಪಾಲಕರಲ್ಲಿ ವಿನಂತಿ, ಕೆಲವು ವರ್ಷಗಳ ಹಿಂದೆ ಈ ಡಾಕ್ಟರ್ ಅನ್ನುವಂತ ಒಂದು ಸೀಟ್ ಪಡ್ಕೋಬೇಕಂದ್ರೆ ಕೇವಲ ಶ್ರೀಮಂತರ ಒಂದು ಸೀಟುಗಳು ಮಾತ್ರ ಆಗಿದ್ದು, ಬಡತನದಲ್ಲಿ ಟ್ಯಾಲೆಂಟ್ ಇರುವಂತಹ ಮಕ್ಕಳನ್ನು ಕೂಡ ಗುರುತಿಸಿ ಅವರು ಅಂತ ಒಂದು ತರಬೇತಿ ಕೇಂದ್ರಕ್ಕೆ ಹೋಗ್ಬೇಕಂದ್ರೆ ಮಂಗಳೂರು ಇರ್ಬೋದು, ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಅಲ್ಲಿ ಒಂದು ವರ್ಷಕ್ಕೆ 3ರಿಂದ 4 ಲಕ್ಷ ಪ್ಯಾಕ್ಸ್ ನಲ್ಲಿ ಹೋಗಿ ಶಿಕ್ಷಣ ಪಡೆಯುವಂತ ಕಾಲ ಅವಾಗಿತ್ತು. ಆದರೆ ಇವತ್ತು ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿ ಗುರುತಿಸಿ ಆ ಪ್ರತಿಭೆಗಳನ್ನ ಹಿಡ್ಕೊಂಡು ಬಂದು ಅವ್ರಿಗೊಂದು ಜೀನಿಯಸ್ ಅವಾರ್ಡ್ ಅಂತ ಪರೀಕ್ಷೆ ನಡೆಸಿ ಇವತ್ತು ಒಂದು ಮೆಡಿಕಲ್ ಸೀಟ್ ಪಡಿಬೇಕಂದ್ರೆ 1 ಕೋಟಿ ರೂಪಾಯಿ ಇದೆ ಶ್ರೀಮಂತರಿಗೆ. ಆದ್ರೆ ಅದೇ ಬಡ ವಿದ್ಯಾರ್ಥಿಗಳು ಒಂದು ಕುಗ್ರಾಮ ಇರುವಂತ ನಾಗರ ಬೆಟ್ಟದಲ್ಲಿ 180ಕ್ಕಿಂತ ಹೆಚ್ಚು ನೀಟ್ ಸೀಟ್ ಅನ್ನು ಪಡಿತಾ ಇದ್ದಾರೆ ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಯ ಜನರೆಲ್ಲ ಈ ಕಡೆ ತಿರುಗುವಂತ ಕಾಲ ಬರ್ತಾ ಇದೆ. ದಯವಿಟ್ಟು ಈ ಒಂದು ದೊಡ್ಡ ವೇದಿಕೆಯನ್ನ ಮಾಡಿಕೊಂಡು ಒಂದು ನೀಟನ್ನ ಒಂದು ಕನಸನ್ನು ಹೊತ್ಕೊಂಡಿರುವಂತಹ ಪಾಲಕರ ಒಂದು ಆಶೆ ಈಡೇರಿಸಲಿಕ್ಕೆ ಒಂದು ಪಾಟೀಲ್ ಸಂಸ್ಥೆಯ ಹೆಸರುವಾಸಿಯಾಗಿದೆ. ಅವರೆಲ್ಲ ಆ ಒಂದು ಸಂಸ್ಥೆ.
So far. The same manner, he was giving the word that this time 180 and this time 180. He has achieved that tremendous word what he has given to us. ನಮ್ಗೇನ್ ಮಾತು ಕೊಟ್ಟಿದ್ರಲ್ಲ, 180 ಮೆಡಿಕಲ್ ಸೀಟ್ ಅನ್ನ ಈ ಸಲ ಮಾಡ್ತೀವಿ ಅಂತ ಹೇಳಿ ಆ 180 ಮೆಡಿಕಲ್ ಸೀಟ್ ಅನ್ನ ಕೊಟ್ಟೇ ತೀರಿದ್ದಾರೆ. ಇನ್ನು ಮುಂದಿನ ವರ್ಷಗಳಲ್ಲಿ ಕೂಡ ಅದೇ ರೀತಿಯಾಗಿರುವಂತಹ ರಿಸಲ್ಟ್ ನಾಗರಬೆಟ್ಟದೊಳಗಡೆ ಇರ್ತದೆ. ಇನ್ನ ಮುದ್ದೇಬಿಹಾಳದೊಳಗಡೆ ಯಾಕೆ ಈ ಬ್ರಾಂಚ್ ಅನ್ನು ತೆಗೆಯುವಂತಹ ಅವಶ್ಯಕತೆ ಇತ್ತು ಅನ್ನೋದು ಒಂದು ಯೋಚನೆ. ಈಗ ಆಲ್ರೆಡಿ ಅವ್ರು ಹೇಳಿದ್ದಾರೆ, ಬೆಳಗಿನ ಜಾವ ಸುಮಾರು ವಿದ್ಯಾರ್ಥಿಗಳು ಮುದ್ದೇಬಿಹಾಳಿಂದ ಸರಿಸುಮಾರು 4 ಬಸ್ಗಳು ಬರ್ತಾ ಇದ್ದಾವೆ ಮುದ್ದೇಬಿಹಾಳಿಂದ. From Muddebihal to Nagarbetta around 4 buses. So this is showing that how much you are loving us ಬರ್ತಾ ಇದ್ದಾರೆ. ಈಗ ತಾನೇ already I have just come across that few students those were writing examination, it may be 6th, 7th or 8th standard, those students were writing examination. It was marvelous one. They were raising a question in such a manner that where the elders could get mesmerized one. ಬಹಳ ಅದ್ಭುತವಾಗಿರುವಂತಹ ಪ್ರಶ್ನೆಗಳು ಕೇಳ್ತಾ ಇದ್ದು, ಸರ್ ಇದಕ್ಕೆ ಉತ್ತರ ಈ ರೀತಿಯಾಗಿ ಬರುತ್ತೆ ಸರ್, ಈ ರೀತಿಯಾಗಿರುವಂತಹ ಕ್ವಶನ್ಸ್ ಇದೆ. ಇಂಥ ಅದ್ಭುತ ಟ್ಯಾಲೆಂಟ್ ಇರುವಂತಹ ಮುದ್ದೇಬಿಹಾಳ ನಗರದೊಳಗಡೆ ಇಲ್ಲೇ ಇರುವಂತಹ ಪ್ರತಿಭೆಯನ್ನ, ಇಲ್ಲಿರುವಂತಹ ಪ್ರತಿಭೆಯನ್ನ ಗುರುತಿಸ್ಬಿಟ್ಟು ಆ ಪ್ರತಿಭೆಯನ್ನ ಆಕಾಶದ ಎತ್ತರಕ್ಕೆ ಕರ್ಕೊಂಡು ಹೋಗುವಂತ ಕೆಲಸ ನಮ್ದು. ನಮ್ ಜೊತೆಗೆ ಕೈ ಕೂಡಿಸ್ತೀರಿ ನೀವು ಅಂತೇಳಿ ನಾನು ಒಪ್ಕೊಂಡಿದ್ದೀನಿ. ಒಪ್ಕೊಂಡಿದ್ದೀನಿ ಅಂತ ಅನ್ಕೋಬೇಕಾದ್ರೆ ನಿಮ್ ಚಪ್ಪಾಳೆ ಬರ್ಬೇಕಾಗಿದೆ. ಅದಕ್ಕೆ ಚಪ್ಪಾಳೆಯನ್ನು ಕೇಳಿ ಬರ್ಬೇಕು.
ನಾನು ಕೂಡ ಇಲ್ಲಿ ಒಂದು ವಿದ್ಯಾಸ್ಫೂರ್ತಿ ಸಂಸ್ಥೆಯನ್ನು ಕಟ್ಟಿದ್ದೀನಿ. ಅತಿ ಹೆಚ್ಚು ಮಕ್ಕಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿ ಕಳಿಸಿದ್ದೀನಿ. ಇದು ಒಂದು ನಾನು ಬಹಳ ಖುಷಿ ವಿಚಾರ. ಏನಪ್ಪಾ ಅಂದ್ರೆ, ಈ ನೀಟು, IIT, JEE ನಾವೇನಾರ ಕ್ರ್ಯಾಕ್ ಮಾಡೋದು ಅಷ್ಟು ಸುಲಭದಲ್ಲ. ಆ ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ಇಂದಾನೇ ಸ್ಟಾರ್ಟ್ ಆಗ್ಬೇಕು. ಜೊತೆಗೆ ಮನನ ಮಾಡ್ಕೊಂಡು ಯಾವ ಮಗು ಚೆನ್ನಾಗಿ ಓದ್ತಾನಲ್ಲ, ಅವನು 100% ಈ ನೀಟು, JEE 100% crack ಮಾಡ್ತಾನಂತಾನೆ ಹೇಳ್ಬೋದು. ಸೊ ಅದಕ್ಕಾಗಿ ನಾನು ನಮ್ಮೂರಲ್ಲೇನೆ, ನಾಗರಬೆಟ್ಟದಲ್ಲೇನೆ ಇಂಥ ದೊಡ್ಡ ಸಂಸ್ಥೆ, ನಾವು ಎಲ್ಲ ಸಣ್ಣರಿದ್ದಾಗ ಅಷ್ಟ ಇದ್ದಿದ್ದಿಲ್ಲ. ಈಗ 180 ಮೆಡಿಕಲ್ ಸೀಟನ್ನ ತೆಗೆದದಂತಂದ್ರ ಇದಕ್ಕಿಂತ ಒಂದು ದೊಡ್ಡ ಯಶಸ್ಸು ನಾವ್ ಎಲ್ಲಿ ನೋಡ್ಲಿಕ್ಕೆ ಸಾಧ್ಯತೆ ಹೇಳ್ರಿ?